ನೋಡಿ, ಎಲ್ಲ ನಿಂತ್ಕೊಂಡು ನೋಡೋದಕ್ಕೆ ಇಲ್ಲಿ ಜಾಗ ಮಾಡಿದ್ದಾರೆ. ನೋಡಿ, ಅದೇ ಫಾಲ್ಸು Surlabbi waterfalls ಅಂತ. ತುಂಬಾ ಅದ್ಭುತವಾಗಿ ನೀರು ಬೀಳ್ತಾ ಇದೆ ನೋಡಿ. ಇದೇನೆ ನೀಲಿ ಕುರಂಜಿ ಗಿಡಗಳು ಇವೆಲ್ಲ. 12 ವರ್ಷಕ್ಕೊಂದ್ಸರಿ ಹೂ ಬಿಡೋಂಥ ಗಿಡ ಇದು, ನೀಲಿ ಕುರಂಜಿ ಗಿಡಗಳೆಲ್ಲ. ನೋಡಿ, ಇಲ್ಲೆಲ್ಲ ಪೂರ್ತಿ ನೋಡಿ ಎಷ್ಟು ಸಕಲ ಕಾಣುತ್ತೆ ಇಲ್ಲೆಲ್ಲ. ಟ್ರೆಕ್ಕಿಂಗ್ ಮಾಡ್ತಾರೆ ಸುಮಾರು ಜನ ಇಲ್ಲಿ ಟ್ರೆಕ್ಕಿಂಗ್ ಬರ್ತಾರೆ. ಬೆಟ್ಟದ ಮೇಲೆ ಭಯಂಕರ ಫಾಗಿತ್ತು. ಇಲ್ಲಿ ಡೌನ್ಗೆ ಇಳಿತಾ ಇಳಿತಾ ಫಾಗ್ ಕಡಿಮೆ ಆಯ್ತು. ಈಗ ನಿಮಗೆ ಇಲ್ಲೊಂದು waterfalls ಇದೆ ಪಕ್ಕದಲ್ಲಿ, ಆ waterfalls ಗೆ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ ಈಗ. Surlabbi waterfalls ಅಂತ ಇದೆ, ಅಲ್ಲಿಗೆ ನಿಮ್ಗೆ ಕರ್ಕೊಂಡು ಹೋಗ್ತೀನಿ. ಅದ್ರ ಪಕ್ಕ ಇನ್ನೊಂದು ಇದೆ, ಅದು ಅಂತೂ ಸೂಪರ್ ಆಗಿದೆ ಹೆಬ್ಬಿ ಫಾಲ್ಸು. ಅದು ನಿಮ್ಗೆ ತೋರಿಸ್ತೀನಿ ಎಷ್ಟು ಅದ್ಭುತವಾಗಿದೆ ಅಂದ್ರೆ ಫಾಲ್ಸ್ ಅದು. ನೋಡಿ, ಎಲ್ಲ ನಿಂತ್ಕೊಂಡು ನೋಡೋದಕ್ಕೆ ಇಲ್ಲಿ ಜಾಗ ಮಾಡಿದ್ದಾರೆ. ನೋಡಿ, ಅದೇ ಫಾಲ್ಸು Surlabbi waterfalls ಅಂತ. ನೋಡಿ, ಇದೆಲ್ಲ ಪೂರ್ತಿ ಬಂಡೆ, ಎಷ್ಟು ದೊಡ್ಡ ಬಂಡೆ ನೋಡಿ ಇಲ್ಲೆಲ್ಲ. ಈ ಸಖತ್ ದೊಡ್ಡ ಬಂಡೆ ಇಲ್ಲಿ ನೋಡಿ, ಅದು ಫಾಲ್ಸ್. ಅದು ಸಖತ್ತು ಮಂಜು ಬೀಳ್ತಾ ಇದೆ, ಫಾಗ್ ಬೀಳ್ತಾ ಇದೆಯಲ್ಲ, ಅದಕ್ಕಾಗಿ ಫಾಲ್ಸ್ ಅಷ್ಟೇ ಕಾಣ್ತಾ ಇಲ್ಲ. ಒಂದ್ ಸ್ವಲ್ಪ ಝೂಮ್ ಮಾಡಿ ತೋರ್ಸಕ್ ಪ್ರಯತ್ನ ಪಡ್ತೀನಿ. ಅದ್ಭುತವಾಗಿದೆ. ಈಗ ಕಾಣಿಸ್ತಾ ಇದೆಯಾ? ಝೂಮ್ ಮಾಡ್ತೀನಿ ನೋಡಿ ಸ್ನೇಹಿತರೆ. Kote Betta ಕ್ಕೆ ಬಂದಾಗ Kote Betta ದಿಂದ 5 ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಒಂದು ಫಾಲ್ಸ್ ಇದೆ. ಅದ್ಭುತವಾಗಿದೆ ಇದು, ಸುರ್ಬಿ ಫಾಲ್ಸ್ ಅಂತ ಅದ್ಭುತವಾದ ಫಾಲ್ಸು. ಅಲ್ಲಿ ನಿಮ್ಗೆ ಅಲ್ಲಿ ಬೆಟ್ಟದ ಮೇಲಿಂದ ತೋರ್ಸಿದ್ನಲ್ಲ, ಆ ಫಾಲ್ಸು ಇಲ್ಲಿ ಬೀಳ್ತಾ ಇರೋದು. ಇಲ್ಲಿ ನೋಡಿ, ಇದೇನೆ ಎಷ್ಟು ಸಖತ್ತಾಗಿ ಕಾಣುತ್ತೆ ನೋಡಿ.
ಫಾಲ್ಸ್ ಒಳಗಡೆ ಇಳಿಯಂಗಿಲ್ಲ, ಪೊಲೀಸು ಇದ್ದಾರೆ. ಫಾಲ್ಸ್ ಒಳಗೆಲ್ಲ ಇಳಿದು ವಿಡಿಯೋ ಮಾಡೋಂಗಿಲ್ಲ. ಇದು ರೋಡ್ ಸೈಡಲ್ಲೇ ಸಿಗುತ್ತೆ. ಮೇಲಿಂದ ನೀರು ಬೀಳ್ತಿರೋದು, ಅಲ್ಲಿ ಮೇಲಿಂದ ನೀರು ಬೀಳ್ತಿದೆಯಲ್ಲ, ಅದು ಆ ಕಡೆ ಸೈಡ್ ಇದೆ, ಅಲ್ಲಿಗೆ ಅಂತೂ ಹೋಗೋಕ್ಕಾಗಲ್ಲ, ಇಲ್ಲಿಂದಲೇ ವೀಕ್ಷಣೆ ಮಾಡ್ಬೋದು. ಓಹೋ, ಏನ್ ಸಖತ್ತಾಗಿದೆ, ತುಂಬಾ ಅದ್ಭುತವಾಗಿ ನೀರು ಬೀಳ್ತಾ ಇದೆ. ಇನ್ನೊಂದು 15 ಕಿಲೋಮೀಟರ್ ಇದೆ, ಅಲ್ಲಿಗೆ ಹೋದ್ರೆ ಇನ್ನೊಂದು ಅಬ್ಬಿ ಫಾಲ್ಸ್ ಅಂತ ಸಿಗುತ್ತೆ, ಅತಿ ಫೇಮಸ್ ಆದ ಫಾಲ್ಸು, ಅಲ್ಲಿಗೂ ಸಹ ಹೋಗ್ಬೋದು. ಒಂದೇ ಮೇನ್ ರೋಡು. ನೋಡಿ ಎಷ್ಟು ಸ್ಪೀಡಾಗಿ ಬರ್ತಾ ಇದೆ ನೀರು. ಇದು ದೊಡ್ಡ ಕಣಿವೆ ನೋಡಿ, ಎಷ್ಟು ಸಖತ್ತಾಗಿ ಬೀಳ್ತಾ ಇದೆ. ತುಂಬಾ ಚೆನ್ನಾಗಿದೆ ಸುರಭಿ ಫಾಲ್ಸು. ನೀವು ಬಂದಾಗ ವಿಸಿಟ್ ಕೊಡಿ. ಎಷ್ಟು ಸಖತ್ತಾಗಿದೆ ಅಂದ್ರೆ, ಇವಾಗ ಮಳೆ ಬರ್ತಾ ಇದೆ, ಮೋಡ ಸಖತ್ತು ನೋಡಿ, ಇಲ್ಲೆಲ್ಲ ಕ್ಲೌಡ್ ಆಗಿದೆ. ಅದರಿಂದ ವಿಡಿಯೋ ಕ್ವಾಲಿಟಿ ಏನೋ ಬರ್ಲಿಲ್ಲ ಅಂದ್ರೆ ಕ್ಷಮೆ ಇರಲಿ. ಈಗ ನೆಕ್ಸ್ಟ್ ವಿಡಿಯೋಗಳಲ್ಲಿ ನಿಮಗೆ ಇನ್ನೂ ಒಳ್ಳೊಳ್ಳೆ ಪ್ಲೇಸ್ಗಳು ತೋರಿಸ್ತೀನಿ. ಎಲ್ಲರಿಗೂ ಧನ್ಯವಾದಗಳು.